ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel Intellectual Soul one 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 one. ಇದು Mangaluru ಜಂಕ್ಷನ್ ರೈಲ್ವೆ ಸ್ಟೇಷನ್ನು. ಮೂರು ದಿವಸದಿಂದ ಫುಲ್ ಬಿಸಿಲಿದ್ದಿತ್ತು, ಇವತ್ತು ಏನೋ ಸಂಜೆಯಿಂದ ಮಳೆ ಬರ್ತಿದೆ. ಸೊ ನನ್ನ ಫ್ರೆಂಡ್ ಒಬ್ಬನ್ನ ಜಂಕ್ಷನ್ ರೈಲ್ವೆ ಸ್ಟೇಷನಿಗೆ ಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀನಿ. So welcome to my first motor vlog. So ವಿಷಯ ಏನಪ್ಪ ಅಂತ ಅಂದರೆ, ಇಷ್ಟು ದಿವಸ ಬೇರೆ ಬೇರೆ ವಿಡಿಯೋಸ್ ಮಾಡ್ತಾ ಇದ್ದೆ. ಸೊ ಇವತ್ತು ಒಂದು ಟ್ರೈ ಮಾಡೋಣ, ನಮ್ಮ ಮೋಟರ್ ವ್ಲಾಗ್ ಯಾವ ಥರ ಬರುತ್ತೆ ಅಂತ. ಸೊ ಹೆಲ್ಮೆಟ್ ಮೋಟು ಮತ್ತು ಹೊಸದಾಗಿ ತೊಗೊಂಡಿದ್ದೀನಿ ಮೈಕು. ಸೊ ಚೆಕ್ ಮಾಡೋಣ ಹೇಗೆ ಬರುತ್ತೆ ಅಂತ. ತುಂಬ ಮಳೆ ಬರ್ತಿದೆ. Let's hope for the best. ನನ್ನ ಮೋಟರ್ ವ್ಲಾಗ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕಂಕನಾಡಿ ರೈಲ್ವೆ ಸ್ಟೇಷನ್ ಜಂಕ್ಷನ್ ಅಂತ ಕರೀತಾರೆ. ಆ್ಯಕ್ಚುಲಿ ಇದು ಜಂಕ್ಷನ್ ರೈಲ್ವೆ ಸ್ಟೇಷನ್. ಸೊ Mangaluru ಲ್ಲಿ ಎರಡು ರೈಲ್ವೆ ಸ್ಟೇಷನ್ ಇದೆ, ಒಂದು ಸೆಂಟ್ರಲ್ಲು, ಇನ್ನೊಂದು ಜಂಕ್ಷನ್. ಆಲ್ಮೋಸ್ಟ್ ಎಲ್ಲ ಸಿಮೆಂಟ್ ರೋಡ್ಗಳು, ಸ್ವಲ್ಪ ಕೇರ್ಫುಲ್ ಆಗಿ ಓಡಿಸ್ಬೇಕು. ಮತ್ತೆ ಹೇಗಿದ್ದೀರಾ ಎಲ್ಲ? ಬೇರೆ ಕಡೆ ಮಳೆ ಬೆಳೆ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ. ಇದು ಹೊಸ ಡಿ ಸಿ ಆಫೀಸು Mangaluru ದು. ಸಿಟಿಯಿಂದ ಇಲ್ಲಿಗೆ ಅಣ್ಣ ನೋಡ್ಕೊಂಬ. ಇದು ಹೊಸ ಡಿ ಸಿ ಆಫೀಸು. ಇಲ್ಲೇ ನಮ್ಮ ಪಡೀಲ್ ಜಂಕ್ಷನ್ ಹತ್ರ ಕನ್ಸ್ಟ್ರಕ್ಟ್ ಆಗಿದೆ. ತುಂಬ ವರ್ಷದಿಂದ ಕನ್ಸ್ಟ್ರಕ್ಟ್ ಆಗ್ತಿತ್ತು. ನಾನು ಬಂದಾಗಿಂದ ಕನ್ಸ್ಟ್ರಕ್ಷನಲ್ಲೇ ಇತ್ತು. ಸೊ ಈಗ ಒಂದು ರೀಸೆಂಟಾಗಿ ಓಪನ್ ಆಗಿದೆ. ಪಡೀಲಲ್ಲಿ ಒಂದು ಸ್ವಲ್ಪ ನೋಡ್ಕೊಂಡು ಕ್ರಾಸ್ ಮಾಡಬೇಕು. ಯಾರು ಯಾವ ಕಡೆಯಿಂದ ಬರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸ್ವಲ್ಪ ಸ್ವಲ್ಪ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಇರ್ತಾರೆ, ಅಗ್ರೆಸಿವ್ ಆಗಿ ಫಾಸ್ಟಾಗಿ ಬರೋದಿಲ್ಲ. ನಾವು ಹಂಗೆ ಕಲ್ತ್ಕೊಂಡಿದ್ದೀವಿ ಇಲ್ಲಿಗೆ ಬಂದ್ಮೇಲೆ.
ಅಂತ ಜೀವನ ನಡೀತಿದೆ ಎಲ್ಲರದು, ತುಂಬ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ತುಂಬ ಎಲ್ಲರ ಜೀವನನೂ ಚೆನ್ನಾಗಿರ್ಲಿ. ಮಳೆ ಬಂದ ತಕ್ಷಣ ಒಂದು ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಸ್ತಿ, ಅದರಲ್ಲೂ ಈ ಪಡೀಲಲ್ಲಂತೂ ಎಲ್ಲ ಕಡೆ ಜಾಸ್ತಿ ಜನ ಇರ್ತಾರೆ. ಎಲ್ಲ ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕ್ಸು. ಯಾಕಂದರೆ ಎಲ್ಲರೂ ಮನೆಗೆ ಹೋಗೋ ಅರ್ಜೆಂಟಲ್ಲಿ, ಅದರಲ್ಲೂ ಎಸ್ಪೆಷಲಿ ಇಲ್ಲಿ ಟೂ ವೀಲರ್ಸ್ ಜಾಸ್ತಿ. ಸೊ ಹಾಗಾಗಿ ಎಲ್ಲ ಮಿಕ್ಸಪ್ ಮಾಡಿಬಿಟ್ಟಿರ್ತಾರೆ. ಓ, ಸ್ಟ್ರೈಕ್ ನಿಂತೋಗಿದೆ. ಸ್ಟ್ರೈಕ್ ನಿಂತೋಗಿ ಬಸ್ಗಳೆಲ್ಲ ಬಿಟ್ಬಿಟ್ಟಿದ್ದಾರೆ. ಅದೇನು ಸ್ಟ್ರೈಕು, ಅದೇನು ಕತೆನೋ, ಜನಕ್ಕೆ ತುಂಬ ತೊಂದರೆ ಆಗುತ್ತೆ ಈ ಥರ ಎಲ್ಲ ಸ್ಟ್ರೈಕ್ ಮಾಡ್ರೆ. ಏನಂತೀರ ಅಲ್ವಾ? ಇದು ನಮ್ಮ ಪಡೀಲಿಂದ ನಮ್ಮ ಮನೆ ಕಡೆಗೆ ಹೋಗುವಂಥ ಒಂದು ದಾರಿ. ನಮ್ಮದು ಮನೆ ಕಡೆನೇ ಇರೋದು, ಅಡ್ಯಾರ್ ಅಂತ. ಚೆನ್ನೈಯಲ್ಲಿರೋ ಅಡ್ಯಾರಲ್ಲ, Mangaluru ಲ್ಲಿರೋ ಅಡ್ಯಾರ್ ಇದು. ಇದು ನಮ್ಮ ರೈಲ್ವೆ ಅಂಡರ್ ಪಾಸು. ಇದು ಹೆಂಗಿದೆ ಅಂದ್ರೆ, ಫಸ್ಟ್ ಹಿಂಗೆ ಅಪ್ ಇದೆ, ಈಗ ಹಿಂಗೆ ಡೌನ್ ಇಳಿತೀವಿ. ಈ ಅಂಡರ್ ಪಾಸ್ ಡೌನ್ ಇಳಿದ್ಬಿಟ್ಟು ಮುಂದೆ ಹೋಗ್ಬೋದು ಇಷ್ಟೇ. ಸೊ ಹೀಗೆ ಬಂದು ಸ್ವಲ್ಪ ಪೀಕ್ ಅವರ್ಸಲ್ಲಿ ತುಂಬ ವೆಹಿಕಲ್ಸ್ ಜಾಸ್ತಿ ಇರುತ್ತೆ. ತುಂಬ ಮಳೆ ಬರ್ತಿದೆ. ಮಳೆ ಯಾವ ರೇಂಜಿಗಿದೆ ಅಂದ್ರೆ ಕಣ್ಣಿಗೆ ರಪ ರಪ ಒಳ್ಳೆ ಪಿನ್ನ ಸೂಜಿಲಿ ಚುಚ್ಚದಂಗಿದೆ, ಆ ತರ ಮಳೆ. ಒಂದೊಂದ್ ಹನಿ ಹೆಂಗ್ ಎಷ್ಟೆಷ್ಟು ದಪ್ಪ ಇದೆ ಅಂದ್ರೆ ಹೇಳಕ್ ಅಸಾಧ್ಯ. ಅಂದ್ರೆ ನಮ್ಮ ಇದ್ರ ಕಡೆ ಎಲ್ಲ ಹೇಗೆ ಅಂದ್ರೆ ಮಳೆ ಬರ್ಬೇಕಾದ್ರೆ ಒಂದು ಮುನ್ಸೂಚನೆಗಳಿರುತ್ತೆ, ಎಷ್ಟು ದಪ್ಪ ಬರುತ್ತೆ ಎಷ್ಟು ಅಂತ.
ಇಲ್ಲಿ ಹಂಗಲ್ಲ, ಒಂದೇ ಸಡನ್ ಆಗಿ ಸ್ಟಾರ್ಟ್ ಆಯ್ತು ಅಂದ್ರೆ ರಪ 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 ಅಂತ ಹೊಡಿತಾ ಇರುತ್ತೆ ಮುಖಕ್ಕೆ ಕಣ್ಣಿಗೆಲ್ಲ. ನಾವು ಕರೆಕ್ಟಾಗಿ ಇಲ್ಲೆಲ್ಲ ಹೆಂಗೆ ಅಂದ್ರೆ ನಾವು ಟೂ ವೀಲರಲ್ಲಿ ರೈನ್ ಕೋಟ್ ಎಲ್ಲ ಆಲ್ರೆಡಿ ಇಟ್ಕೊಂಡಿರ್ಬೇಕು. ಸೊ ಜಸ್ಟ್ ಮಳೆ ಸ್ಟಾರ್ಟ್ ಆಯ್ತು ಅಂದ ತಕ್ಷಣ ಬೇಗ ಪಟ್ ಅಂತ ಹಾಕೊಂಡು ಮೂವ್ ಮಾಡ್ಕೊಂಡು ಹೋಗ್ತಾ ಇರೋದು. ಈಗ ಅಡ್ಡಾರ್ ಬಸ್ ಯಾಕೆ ಈ ಕಡೆಯಿಂದ ಬಂತು? ಏನೋ ಸಿಗಾಕತ್ತು. ಹ್ಮ್ ಅಣ್ಣ ಸೂಪರ್ ಡ್ರೈವಿಂಗ್. ಹೊಡಿತು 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 ಹೊಡಿತು. ಎಳ್ಕೊಳ್ಳಿ ಎಳ್ಕೊಳ್ಳಿ ಅಣ್ಣ, ಎಳ್ಕೊಳ್ಳಿ ಎಳ್ಕೊಳ್ಳಿ. ಹಾ, ಸೊ ಫೈನಲಿ ಪಾಸ್ ಆಯ್ತು. ಒಂದ್ ಸ್ವಲ್ಪ ಆಟೋದವ್ರದ್ದು ಒಂದ್ ಸ್ವಲ್ಪ ಕಷ್ಟ. ಓಲ್ಡ್ ಬಂಗ್ಲೋ ಇದೇ ನಮ್ಮ ಬಂಗಲೋ. ಫುಲ್ಲು ಗಾಳಿ ಎಲ್ಲ ಬೀಸಿ ಮರ ಗಿಡಗಳೆಲ್ಲ ಅಳ್ಳಾಡ್ತಿದ್ದಾವೆ. ಎಂತ ಗಾಳಿ! ಆಹಾಹಾಹಾ. ಬಂತು ನಮ್ಮ ಮನೆ, ಬಂತು ಬಂತು ಬಂತು. ನಮ್ಮ ಮನೆ ಒಂದ್ ಸ್ವಲ್ಪ ಕಾ ಒಳಗೆ ಭೂತ್ ಬಂಗ್ಲೋ ಇದ್ದಂಗಿದೆ. ಕಾರಣ ಇಷ್ಟೇ, ನಮ್ಮ ಓನರು ಯಾಕೋ ಮನೆನ ರೆಡಿ ಮಾಡ್ಸೋಂಗ್ ಕಾಣ್ತಾ ಇಲ್ಲ. ಸೊ ನಾನು ಇರೋದ್ರಲ್ಲೇ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿಗೆ ನಮ್ಮ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ನೇಮ್ ಗೊತ್ತಲ್ಲ, Intellectual Soul one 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 one. Thank you.
ಇದು ಅಲ್ಲಿಗೆ ನಿಂತೋಯ್ತಾ ಹೆಂಗೆ?